ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಗೋಬಿ ಪಲ್ಯ ಹೆಂಗೆ ಮಾಡೋದು ಅಂತ ನೀವು ನೋಡ್ಕೋಬೇಕಂದ್ರೆ ಈ ವಿಡಿಯೋನ ತಪ್ಪಲಾರ್ದಂಗೆ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಈ ಗೋಬಿ ಪಲ್ಯ ಹೆಂಗೆ ಮಾಡೋದು ಅಂತ ನಿಮಗೂ ಗೊತ್ತಾಕೈತಿ. ರೊಟ್ಟಿ, ಚಪಾತಿ, ಪೂರಿ ಜೊತೆಗೆ ಇದು ಸೂಪರ್ ಕಾಂಬಿನೇಷನ್ನು. ಒಂದು ಸಲ ನೀವು ಟ್ರೈ ಮಾಡಿರಿ. ನೀವು ಈ ಪಲ್ಯ ಮಾಡೋದು ನೋಡ್ಕೋಬೇಕಂದ್ರೆ ಸ್ಕಿಪ್ ಮಾಡ್ಲಾರ್ದಂಗೆ ಈ ವಿಡಿಯೋನ ನೋಡಿರಿ. ಇದಕ್ಕೆ ನಾವು ಏನೇನು ಸಾಮಾನು ತೊಗೊಂಡೇವೆಲ್ಲ ನಿಮಗೂ ಗೊತ್ತಾಕೈತಿ. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ಇವತ್ತು ನಾವು ಗೋಬಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಒಂದು ಕಾಲು ಕೆ ಜಿಯಷ್ಟು ಗೋಬಿನ ತೊಗೊಂಡು ಸ್ವಲ್ಪ ಬಿಸಿನೀರೊಳಗೆ ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಬಿಸಿನೀರೊಳಗೆ ಇಟ್ಟಿದ್ದೆ ನಾನು ಒಂದು ಹತ್ತು ನಿಮಿಷ. ಈಗ ನೋಡಿರಿ, ಈ ಥರ ಆಗ್ಯಾವು. ಈಗ ಈ ಗೋಬಿ ಪಲ್ಯ ಮಾಡೋಕೆ ಏನೇನು ಸಾಮಾನು ಬೇಕಲ್ಲ ನೋಡ್ಕೊಂಬರೋಣ. ಈ ಗೋಬಿ ಪಲ್ಯಕ್ಕೆ ಗ್ರೇವಿ ಮಾಡ್ಕೋಬೇಕಲ್ಲ ನಾವು, ಅದಕ್ಕೆ ನಾನು ಏನೇನು ತೊಗೊಂಡೇನಂದ್ರೆ ಒಂದು ಅರ್ಧ ಕಪ್ನಷ್ಟು ಒಣ ಕೊಬ್ಬರಿದು ಹೆರ್ಚ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಸ್ವಲ್ಪ ಕಸಕಸಿ, ಜೀರಿಗೆ, ಒಂದು ಏಲಕ್ಕಿ, ಒಂದೆರಡು ಲವಂಗ, ಸ್ವಲ್ಪ ಅಚ್ಚ ಖಾರದ ಪುಡಿ, ಗರಂ ಮಸಾಲೆ, ಅರ್ಶಿಣ ಪುಡಿ, ಒಂದು ನಾ ಐದಾರು ಗೋಡಂಬಿ ತೊಗೊಂಡೇನಿ ರೀ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ, ಕರಿಬೇವು, ಎರಡು ಟೊಮಾಟಿ, ಒಂದು ದೊಡ್ಡ ಸೈಜಿನ ಒಂದು ಉಳ್ಳಾಗಡ್ಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ಜೀರಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ. ಈಗ ಇದನ್ನು ಹೆಚ್ಚಿಟ್ಕೊಂಬರೋಣ ರೀ. ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹೆಚ್ಕೊಳ್ಳೋಣ ರೀ. ನೋಡಿರಿ, ನಾನು ಟೊಮೆಟೊ ಉಳ್ಳಾಗಡ್ಡಿನ ಈ ಥರ ದೊಡ್ಡ ದೊಡ್ಡದಾಗ ಹೆಚ್ಕೊಂಡೀನಿ. ಯಾಕಂದ್ರೆ ಸ್ವಲ್ಪ ಇದನ್ನು ಹುರ್ಕೋಬೇಕಲ್ಲ, ಅದಕ್ಕೆ ನಾನು ದೊಡ್ಡದಾಗಿ ಹೆಚ್ಕೊಂಡೀನಿ. ಈಗ ಇವನ್ನ ಹುರ್ಕೊಂಬರೋಣ ರೀ. ಈಗ ನೋಡಿರಿ, ನಾನು ಸಣ್ಣದೊಂದು ಪಾತ್ರೆ ಇಟ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಇಷ್ಟು ಸಾಕ್ರಿ, ಹುರ್ಕೊತೀವಲ್ಲ ನಾವು. ಈಗ ಮೊದಲು ನಾನು ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಈಗ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ನೋಡಿರಿ, ಇದಕ್ಕೆ ನಾನು ಟೊಮೆಟೊನ ಹಾಕ್ಕೊತೀನಿ. ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಅಂದ್ರೆ ಲಘು ಟಮಾಟೆ ಲಘು ಬೇಯ್ತೇವೆ. ನಾವು ಸ್ವಲ್ಪ ಹಾಕೊಳ್ಳೋಣ ನೋಡ್ರಿ ಉಪ್ಪು. ಸ್ವಲ್ಪ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿರಿ, ಈಗ ಟಮಾಟಿ ಮತ್ತು ಈರುಳ್ಳಿ ಚೆಂದಾಗ ಬೆಂದೈತಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ್ರಿ. ನೋಡಿರಿ, ನಾವೇನು ಹುರ್ಕೊಂಡಿದ್ವಲ್ಲ ಟಮಾಟಿ ಈ ಉಳ್ಳಾಗಡ್ಡಿನ ನಾನು ಈ ಜಾರಿಗೆ ಹಾಕ್ಕೊಂತೇನೆ ನೋಡಿರಿ. ಸ್ವಲ್ಪ ತಣ್ಣಗಾಗಲಿ ರೀ, ತೀರ ಏನು ತಣ್ಣಗೆ ಹಾಕೋದು ಬೇಡ. ಈಗ ಇದಕ್ಕೆ ಕೊಬ್ಬರಿನ ಹಾಕ್ಕೊತೀನಿ ರೀ. ನೋಡಿರಿ, ಇದು ಏಲಕ್ಕಿ, ಜೀರಿಗೆ, ಲವಂಗ ಮತ್ತು ಕಸಕಸಿ ಇದನ್ನು ಹಾಕ್ಕೊತೀನಿ ನೋಡಿರಿ. ನಾವು ಇಲ್ಲಿ ಇಟ್ಕೊಂಡಿದ್ದಂಥ ಗೋಡಂಬಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಇದನ್ನೆಲ್ಲನೂ ಹಾಕ್ಕೊತೇನೆ ನೋಡಿರಿ ಇದಕ್ಕೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ. ಈಗ ಇವನ್ನ ನೀರು ಬಸ್ಕೊಂಡು ಚೆಂದಾಗೆ ನೀರು ಬಸ್ಕೊಳ್ಳೋಣ ರೀ. ಈಗ ನೋಡಿರಿ, ಮಸಾಲಾನ ರೆಡಿ ಆಗೈತಿ. ಈಗ ಒಗ್ಗರಣೆ ಹಾಕೊಂಬರ್ರಿ. ಈಗ ನೋಡಿರಿ, ನಾವು ಒಂದು ಪಾತ್ರೆ ಇಟ್ಕೊಂಡಿವಿ ಗ್ಯಾಸಿನ ಮ್ಯಾಗ. ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊತಾನೆ. ಈಗ ಎಣ್ಣೆನ ಕಾದತಿ, ಸಾಸ್ವೆ ಜೀರಿಗೆ ಹಾಕ್ಕೊತಾನೆ ನೋಡಿರಿ. ಎಣ್ಣೆ ಕಾದತಿ. ಈಗ ಇದಕ್ಕೆ ಕರಿಬೇವು ಹಾಕೊಂಡೇನ್ರಿ. ಅಚ್ಚ ಖಾರದ ಪುಡಿ, ಗರಂ ಮಸಾಲ ಅಥವಾ ಅರ್ಶಿನ ಪುಡಿ, ಇದನ್ನು ಮೂರು ಸೇರಿಸ್ಕೊಂತಾನೆ ನೋಡಿರಿ. ಉರಿ ಸ್ವಲ್ಪ ಸಣ್ಣಗೆ ಇರಲಿ ರೀ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕೊಳ್ಳೋಣ. ಈಗ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಗೋಬಿನ ಹಾಕ್ಕೊಳ್ಳೋಣ ರೀ, ಫ್ಲವರ್ನ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನಾನು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೇನಿ. ಈಗ ನಾವೇನು ಜಾರಿಗೆ ಮಸಾಲೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೊತೀನಿ ರೀ. ನೀರು ಸ್ವಲ್ಪ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಇದು ಸ್ವಲ್ಪ ಗ್ರೇವಿ ಥರ ಆದ್ರನ್ನ ತಿನ್ನೋಕೆ ಟೇಸ್ಟ್ ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕೈತಿ. ಸಣ್ಣಗೆ ಉರಿ ಒಳಗೆ ಬೇಯ್ಲಿ ಇದು. ಈಗ ನೋಡಿರಿ, ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಂ, ಇಷ್ಟು ಸಾಕ್ರಿ. ಇದನ್ನು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಚೆಂದಾಗಿ ಸಣ್ಣಗೆ ಉರಿ ಇಟ್ಟು ಕುದಿಸೋಣ್ರಿ. ಅಂದ್ರೆ ನಾವು ಹಾಕ್ಕೊಂಡಿರೋ ಗೋಬಿ ಎಲ್ಲಕ್ಕೂ ಸ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊತೈತಿ. ಮತ್ತು ನಿಧಾನಕ್ಕೆ ಕುದ್ರೆ ಟೇಸ್ಟ ಬೇರೆ ಬರ್ತೈತೆ ರೀ ಅದು. ಈಗ ಒಂದು ಮ್ಯಾಗ ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿಬಿಡೋಣ್ರಿ.
ಈಗ ನೋಡ್ರಿ, ಇದು ಕುದಿಯಾಕ ನಿಂತ ಐದು ನಿಮಿಷ ಆತು. ಈಗ ಈ ಥರ ಕುದಿ ಹತ್ತೈತಿ. ಈಗ ನೀವು ಆಗಲೇಗ ನಾವು ಸ್ವಲ್ಪ ಹಾಕ್ಕೊಂಡಿದ್ವಿ ರೀ ಹುರಿ ಮುಂದೆ, ಟೊಮೆಟೊ ಹುರ್ಕೊಳ್ಳೋ ಮುಂದೆ ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ವಿ. ಈಗ ರುಚಿಗೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕೋರಿ. ನಾನು ಸ್ವಲ್ಪ ಹಾಕ್ಕೊತಾನೆ, ಇಷ್ಟ ಸಾಕ್ರಿ. ನಡು ನಡು ಸ್ವಲ್ಪ ಹಿಂಗೆ ಕೈ ಆಡಿಸ್ರಿ, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಈಗ ಇನ್ನೊಂದು ಐದು ನಿಮಿಷ ಕುದಿಲ್ರಿ. ಈಗ ಈಗ ಹತ್ತು ನಿಮಿಷ ಆತು. ಈಗ ಪಲ್ಯ ರೆಡಿ ಆಗೈತಿ, ನೋಡ್ರಿ ಬರ್ರಿ. ನೋಡ್ರಿ, ಎಲ್ಲ ಸರಿಯಾಗಿ ಕುದ್ದೈತಿ. ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ್ರಿ. ಈಗ ಇದ್ರ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ಕೈ ಆಡಿಸ್ಕೊಳ್ಳೋಣ, ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಈ ಹದಕ್ಕೆ ಮಾಡ್ಕೊಂಡೇನಿ. ನಿಮ್ಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂದ್ರೆ ಎಲ್ಲ ಟೊಮೆಟೊ, ಈರುಳ್ಳಿ, ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕೋರಿ. ಇಲ್ಪ ನಮಗೂ ಇಷ್ಟ ಕರೆಕ್ಟ್ ಆಕತ್ತಂದ್ರೆ ನೀವು ಇಷ್ಟ ಹದಕ್ಕೆ ಮಾಡ್ಕೋರಿ. ಇದು ಚಪಾತಿ, ರೊಟ್ಟಿ ಮತ್ತು ಪೂರಿಗೆ ಕಾಂಬಿನೇಷನ್ ಆಕತ್ರಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ನೋಡಿರಿ, ನಾವು ಫ್ಲವರ್ ಬಾಜಿನ ಈ ಥರ ಮಾಡ್ಕೊಂಡೇವಿ. ಗ್ರೇವಿಯಿಂದ ಮಾಡೋದ್ರಿ ಇದು. ನಾವು ಮಾಡಿರುವಂಥ ಈ ಗೋಬಿ ಬಾಜಿ ನಿಮ್ಗೇನಾರು ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅನಿಸಿಕೆ ಏನೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನಮಗೆ. ಮನೆಯೊಳಗೆ ನೀವು ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಬರ್ತೈತೆ ಅಂಥೇಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.